ಭಾನುವಾರ ಅಂತ ಇಟ್ಕೊಂಡಾಗ
ಸೊ ಗೆಳೆಯರೇ, ಇವತ್ತು ನಮ್ಮ ಪುಸ್ತಕ ಸಂತೆಯಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿಯ ಸಂಸ್ಥಾಪಕರಾದ ರವಿ ಕೃಷ್ಣಾ ರೆಡ್ಡಿ ಸರ್ ಇಲ್ಲಿ ನಮಗೆ ಭೇಟಿಯಾಗಿದ್ದಾರೆ ಆಕಸ್ಮಿಕವಾಗಿ.
ನೆಕ್ಸ್ಟ್ ಸಂಡೇ ನಾವು ಅದಾದ್ಮೇಲೆ 2 ವಾರ ಬೈಕ್ ಜಾತ್ರೆ ಹೋಗ್ತಾ ಇದ್ವಿ ಸೋಮವಾರದಿಂದ. ಹಾಗಾಗಿ ಬಹುಶಃ ಸಂಡೇ ಆಗ್ತಾ ಇದೆ, ನೋಡೋಣ.
ಸರ್ ನಮಸ್ತೆ.
ನಮಸ್ಕಾರ.
ಸರ್, ಇವತ್ತು ತಮ್ಮ ಒಂದು ಪುಸ್ತಕ ಬಿಡುಗಡೆ ಇದೆ ಅಂತ ನಾವಿಲ್ಲೆಲ್ಲ ನೋಡ್ತಾ ಇದ್ವಿ. ಆ ಪುಸ್ತಕದ ಬಗ್ಗೆ ಒಂಚೂರು ಹೇಳಿ ಸರ್.
ಇದು ಸಹಜ ಜೀವನ ಅಂತ, ಬಹುಶಃ ನಂದು 4ನೇದು 5ನೇದು ಪುಸ್ತಕ ಇದು. ಸಹಜ ಜೀವನ, ಆರೋಗ್ಯಪೂರ್ಣ ದೀರ್ಘಾಯುಷ್ಯಕ್ಕಾಗಿ ಪ್ರಾಣಾಯಾಮ, ಧ್ಯಾನ, ಯೋಗ, ಆಹಾರ ಮತ್ತು ಸಮಾಧಾನ ಇವೆಷ್ಟು ಮುಖ್ಯ ಅಂತ ಹೇಳಿ ಬರೆದಿರುವಂತದ್ದು. ವೀರಲೋಕ ಬುಕ್ಸ್ ಅವರು ಈ ಪುಸ್ತಕ ಸಂತೆ ಆಯೋಜನೆ ಮಾಡಿರುವಂತಹ ವೀರಲೋಕ ಬುಕ್ಸ್ ಅವರು, ವೀರಕಪುತ್ರ ಶ್ರೀನಿವಾಸ್ ಅದರ ಪ್ರಕಾಶಕರು. ಈಗ ಸಂಜೆ 5 ಗಂಟೆಗೆ ಆ ಪುಸ್ತಕದ ಬಿಡುಗಡೆ ಇದೆ. ಬಹಳ ಇತ್ತೀಚಿನ ವರ್ಷಗಳಲ್ಲಿ ಸಾಕಷ್ಟು ಸಂಶೋಧನೆಗಳು ಆಗ್ತಾ ಇದೆ, ಯಾವ ತರಹದ ಆಹಾರ ತಿನ್ನಬೇಕು ಆರೋಗ್ಯವಾಗಿರಬೇಕು ಅಂದ್ರೆ. ಮತ್ತೆ ಈಗ ಸಹಜವಾಗಿಯೇ ಆಧುನಿಕ ವೈದ್ಯ ಪದ್ಧತಿಯಿಂದ, ಆಧುನಿಕ ಚಿಕಿತ್ಸೆಗಳಿಂದಾಗಿ ದೀರ್ಘಾಯುಷ್ಯಗಳ ಸಂಖ್ಯೆ ಜಾಸ್ತಿ ಆಗಿದೆ. ಆದರೆ ದೀರ್ಘಾಯುಷ್ಯಗಳು ಜಾಸ್ತಿ ಆದ್ರೂ ಬಹುತೇಕ ದೀರ್ಘಾಯುಷ್ಯಗಳು ಈಗಿನ ಕಾಲ ಈಗ ಮಾತ್ರೆಗಳ ಮೇಲೆ ಅವಲಂಬನೆಯಾಗಿ ಅಥವಾ ಇನ್ನೊಬ್ಬರ ಮೇಲೆ ಅವಲಂಬನೆಯಾಗಿ ಬದುಕ್ತಿದ್ದಾರೆ. ಒಂದು ರೀತಿಯಲ್ಲಿ ಜೀವಚ್ಛವಗಳಾಗಿ ಬದುಕ್ತಿರುವಂತವ್ರ ಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ. ಆದರೆ ಅವ್ರು ಬದುಕಬಾರ್ದು ಅಂತಲ್ಲ, ಆದರೆ ಕೊನೆಯ ತನಕ, ನಾವು ಸಾವಿನ ಕೊನೆಯ ತನಕ ಬಹುತೇಕವಾಗಿ ಆರೋಗ್ಯಪೂರ್ಣವಾಗಿರೋದು ಹೇಗೆ? ಯಾಕಂದ್ರೆ ಒಂದಲ್ಲ ಒಂದು ಹಂತದಲ್ಲಿ ದೀರ್ಘಾಯುಷ್ಯಗಳಾದಾಗ ಕೊನೆಯ ದಿನಗಳು ಸಾಕಷ್ಟು ಕಷ್ಟದಾಯಕವಾಗಿ ಇರ್ತವೆ. ಆದರೆ ಆ ಕಷ್ಟದಾಯಕ ದಿನಗಳ ಸಂಖ್ಯೆ ಕಡಿಮೆ ಆಗಬೇಕು ಮತ್ತು ದೀರ್ಘಾಯುಷ್ಯಗಳು ಆಗಬೇಕು ಅಂದ್ರೆ ಅದಕ್ಕೆ ವಿಶೇಷವಾಗಿ ಒಳ್ಳೆಯ ಆಹಾರ ತಿನ್ನಬೇಕು, ಆಮೇಲೆ ವ್ಯಾಯಾಮ ಬಹಳ ಮುಖ್ಯ, ಅದ್ರ ಜೊತೆಗೆ ಮನಃಶಾಂತಿ, ನೆಮ್ಮದಿ, ನಾವು ಯಾವ ಥರ ಜೀವನವನ್ನು ಕಟ್ಕೊಳ್ತೀವಿ ಅಂತ. ಸೊ ಇದೆಲ್ಲವನ್ನು ಸೇರಿಸಿ ನಾನು ನಮ್ಮ ಭಾರತೀಯ ಪರಂಪರೆಯಲ್ಲಿರುವಂತಹ ಯೋಗಾಸನ, ಪ್ರಾಣಾಯಾಮ, ಧ್ಯಾನ ಇವೆಲ್ಲವೂ ಹೇಗೆ ಅಂತಹ ಆರೋಗ್ಯಪೂರ್ಣ ದೀರ್ಘಾಯುಷ್ಯಕ್ಕೆ ಅನುಕೂಲವಾಗುತ್ತೆ ಅನ್ನೋದ್ರಿಂದ ಹಿಡ್ಕೊಂಡು ಆಹಾರ, ಯಾವ ತರಹದ ಆಹಾರವನ್ನು ತಿನ್ನಬೇಕು ಅನ್ನೋದು, ಜೊತೆಗೆ ಸಮಾಧಾನದಿಂದ ಬದುಕಬೇಕು, ನೆಮ್ಮದಿಯಿಂದ ಬದುಕಬೇಕು ಅನ್ನೋದಿದ್ರೆ ನಮ್ಮ ಜೀವನದ ಶೈಲಿ ಅಷ್ಟೇ ಅಲ್ಲ, ನಮ್ಮ ಜೀವನ ತತ್ವಗಳು ಏನಾಗಿರ್ಬೇಕು, ಇವೆಲ್ಲವನ್ನು ಸೇರಿಸಿ ಒಂದು ಪುಸ್ತಕ ಮಾಡಿದ್ದೀನಿ. ವೀರಲೋಕ ಬುಕ್ಸ್ ಅವರು ಇವತ್ತು ಅದನ್ನ ಪಬ್ಲಿಷ್ ಮಾಡಿದ್ದಾರೆ. ಈಗ ಸಂಜೆ 5 ಗಂಟೆಗೆ ಬಿಡುಗಡೆಗಿದೆ. ದಯವಿಟ್ಟು ನೀವೆಲ್ಲರೂ ಆ ಪುಸ್ತಕ ಬೇಕು ಅಂದ್ರೆ veeralokabooks.com ಹೋದ್ರೆ ಅಲ್ಲಿ ನ್ಯೂ ರಿಲೀಸಸ್ ಅಲ್ಲಿ ಸಿಗ್ತಾ ಇದೆ. 160 ರೂಪಾಯಿ ಪುಸ್ತಕ ಈಗ 136 ರೂಪಾಯಿಗೆ 10-15% ಡಿಸ್ಕೌಂಟ್ ಇದೆ. ಪ್ಲಸ್ ಅದರದ್ದು ಇನ್ನು ಈ ಚಾರ್ಜು, ಶಿಪ್ಪಿಂಗ್ charges ಸೇರಿ ಒಂದು 170 ಏನೋ ಆಗ್ತಾ ಇದೆ.
Shipping charge share.
ದಯವಿಟ್ಟು ಓದಿ. ಆಮೇಲೆ ಅದರಲ್ಲಿ ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ನಿಮಗೆ ಇದು ಸೂಕ್ತ ಆಗಲಿಲ್ಲ ಅಥವಾ ಇನ್ನೊಂದಷ್ಟು ಸೇರಿಸಿದ್ರೆ ಈ ಪುಸ್ತಕಕ್ಕೆ ಇನ್ನು ಇದು ಒಳ್ಳೆಯ ಕೈಪಿಡಿ ಆಗುತ್ತೆ, ಒಳ್ಳೆಯ ಪುಸ್ತಕ ಆಗುತ್ತೆ ಅಂದ್ರೆ ಅದರಲ್ಲಿ ನನ್ನ ನಂಬರು, ಇಮೇಲ್ ID ಎಲ್ಲ ಕೊಟ್ಟಿದ್ದೀನಿ. ದಯವಿಟ್ಟು ಪುಸ್ತಕ ಓದಾದ ಮೇಲೆ ನಿಮ್ಮ ಅಭಿಪ್ರಾಯವನ್ನ, ವಿಶೇಷವಾಗಿ ಅದರಲ್ಲಿ ಏನಾದರೂ ಬದಲಾವಣೆಗಳಾಗಬೇಕು ಅಂದ್ರೆ ಅಥವಾ ಇನ್ನೊಂದಷ್ಟು ಅಡಿಷನ್ಸ್ ಆಗಬೇಕು ಅಂದ್ರೆ ಅದನ್ನ ಕಳುಹಿಸ್ಕೊಡಿ, SMS, sorry, WhatsApp message ಅಥವಾ ಇಮೇಲ್ ಮಾಡಿ ಅಂತ ನಾನು ಎಲ್ಲರಲ್ಲೂ ಕೇಳ್ತೀನಿ.
ಸರ್, ಇದು ಒಂದು ಜಸ್ಟ್ ಒಂದು ಮಾಹಿತಿ ತಮ್ಗೆ. ಇವರು ಪಂಡಿತ್ ತಾರನಾಥ್ರಂತ. ಇವ್ರ ಬಗ್ಗೆ ತಮ್ಗೆ ಗೊತ್ತಿತ್ತಾ ಸರ್? ಜಸ್ಟ್ ಒಂದು ಹೆಸರು ಕೇಳಿದ್ರ?
ಹೆಸರು ಕೇಳಿದ್ದೀನಿ ನಾನು. ತಾರಾನಾಥ್ರು ಅವ್ರ ಹೆಸರು ಕೇಳಿದ್ದೀನಿ. ಅದು ಗಾಯಕರು ಅಂತಲ್ವಾ?
ಗಾಯಕರು ಅಲ್ಲ, ಅವರು ಸರೋದ್ವಾದಕರು.
ಸರೋದ್ವಾದಕರು, ಅದೇ ಸರೋದ್ವಾದಕರು.
ಅಂದ್ರೆ ಅವರು ಸಂಗೀತಗಾರರು.
ಸಂಗೀತಗಾರರು.
ಅವ್ರ ಹೆಸರು ರಾಜೀವ್ ತಾರನಾಥ್. ಅವರ ತಂದೆಯವರು ಇವರು.
ತಂದೆಯವರು ರಾಜೀವ್ ತಾರಾನಾಥ್. ಇತ್ತೀಚೆಗೆ ಆ ಮೈಸೂರು ಇದರಲ್ಲಿ ಸ್ವಲ್ಪ ಇದಾಯ್ತಲ್ವಾ, ಅದು ಇದಾಯ್ತು. ವಿಶೇಷವಾಗಿ ಇವ್ರ ಮಗ ತುಂಬಾ ಒಳ್ಳೆಯ ಚಿಂತನೆ ಇರುವಂತವ್ರು. ಪಂಡಿತ್ ತಾರಾನಾಥ್ರ ಬಗ್ಗೆ ನಾನು ಜಾಸ್ತಿ ತಿಳ್ಕೊಂಡಿರ್ಲಿಲ್ಲ. ಹಾಗಾಗಿ ಈಗ ನೀವು ಲಕ್ಷ್ಮೀದೇವಿ ಶಾಸ್ತ್ರಿ ಅಂತ ನಿಮ್ಮ ತಾಯಿಯವರು ಅಂತ ಹೇಳ್ತಾ ಇದ್ರಿ, ಅವರು ಬರೆದಿದ್ದಾರೆ. ನಾನು ಪುಸ್ತಕ ಹಾಗೆ ನೋಡ್ತಾ ಇದ್ದೆ. ಬಹಳಷ್ಟು ರಿಸರ್ಚ್ ಮಾಡಿ ಬೇರೆ ಬೇರೆ ಪತ್ರಿಕೆಗಳಲ್ಲಿ ಬಂದಿರುವಂತಹದ್ದು, ಅವ್ರು ಬರೆದಿರುವಂತಹ ಪತ್ರಗಳು, ಒಟ್ಟಾರೆಯಾಗಿ ಬಹಳ ಬಹಳ ವಿವರಗಳನ್ನ, ಮಾಹಿತಿಯನ್ನ ಮತ್ತು ಪತ್ರಗಳನ್ನ ಅಥವಾ ದಾಖಲೆಗಳನ್ನ ಸಂಗ್ರಹಿಸಿ ಒಂದ್ ಕಡೆಗೆ ತಂದಿದ್ದಾರೆ. ನಾನು ಸಾಧ್ಯ ಆದ್ರೆ ಓದ್ತೀನಿ. ಒಳ್ಳೆಯ ಕೆಲಸ ಇದು. ಆಕ್ಚುಲಿ ಇದು ಮಾಡಿರೋ ಲೇಔಟ್, ಅಂದ್ರೆ ಒಳಗಡೆ ಕಂಟೆಂಟ್, ಆ ಕಂಟೆಂಟ್ ಅಲ್ಲಿ ಬಳಸಿರುವಂತಹ ಇದು ಬಹಳ ಇಷ್ಟ ಆಯ್ತು ನನಗೆ.
ಧನ್ಯವಾದ sir. Thank you so much sir. ನಮಸ್ತೆ.